ಬುಮ್ರಾ ಬಗ್ಗೆ ಮಾತನಾಡ್ತಾ ಇದ್ವಿ. ಎರಡು ಮ್ಯಾಚ್ಗಳಲ್ಲಿ ಅವರು 3 ವಿಕೆಟ್ ಮಾತ್ರ ತಗೊಂಡಿದ್ದಾರೆ. 3 ವಿಕೆಟ್ ಅಂತ ಅಂದ್ರೆ ಏನು ಕಡಿಮೆ ಏನ್ರಿ ಅಂತ ನೀವು ಕೇಳಬಹುದು. ಆದರೆ ಬುಮ್ರಾ ಅಂತ ಬಂದಾಗ ನಮಗೆ ಇರುವಂಥ ನಿರೀಕ್ಷೆ ಇದೆಯಲ್ಲ, ಅದು ಬೇರೆನೇ ಲೆವೆಲ್. ಸೊ ವಾಸುಕಿ ಸರ್, ಏನು ಹೇಳ್ತೀರಿ ಈ ಪ್ರಶ್ನೆಗೆ ನೀವು?
ನೀವೇ ಉತ್ತರ ಕೊಟ್ಬಿಟ್ಟಿದ್ದೀರಾ ಒಂದು ಥರದಲ್ಲಿ. ಬುಮ್ರಾ ಅಂದ ತಕ್ಷಣ I mean ಅವ್ರಿಗೆ ಏನಾಗುತ್ತೆ, ಪ್ರತಿಯೊಬ್ಬರು ಇವಾಗ ಒಂದು ಎರಡು ಟೆಸ್ಟ್ ಆಡ್ತಾ ಇದ್ದಾರೆ, ಮೂರನೇ ಟೆಸ್ಟಿಗೆ ಬರ್ತಾರೆ, ಅದು ಬೇರೆ ವಿಷಯ. ಈಗ ಇದ್ದಕ್ಕಿದ್ದಾಗೆ ಒಂದು ಫಾರ್ಮ್ಯಾಟ್ ಚೇಂಜ್ ಆಗಿ ಇಲ್ಲಿ ಬಂದು ಆಡೋದು ಖಂಡಿತವಾಗ್ಲೂ ಒಂದು ಬೇರೆ ವಿಷಯ. ಯಾರೇ ಆಗಲಿ ಏನೋ ಒಂದು ಟ್ರೈ ಮಾಡ್ತಾರೆ, ಯಾವುದೋ ಒಂದು ಲೈನ್ ಟ್ರೈ ಮಾಡಿ ಬರಲಿಲ್ಲ ಅಂದರೆ ಇನ್ನೇನೋ ಟ್ರೈ ಮಾಡೋಕೆ ಹೋಗ್ತಾರೆ, ಅದು ಇನ್ನೆಲ್ಲ ಹೊರಟೋಗುತ್ತೆ. ಅವರು ಮನುಷ್ಯರೇ, ಅವ್ರಿಗೂ ಆಗತ್ತದು. ಆ್ಯಂಡ್ ಎರಡು ಮ್ಯಾಚಲ್ಲಿ 3 ವಿಕೆಟ್ ನಿಜವಾಗ್ಲೂ ಕಮ್ಮಿ ಅಲ್ಲ. ಅವ್ರದ್ದು ರನ್ಸ್ ಪರ್ ಓವರ್ ಕೊಟ್ಟಿರೋದೂ ಕಮ್ಮಿನೇ, ಸ್ಟ್ರೈಕ್ ರೇಟು ತುಂಬ ಚೆನ್ನಾಗಿದೆ. ಸೊ ಆ ಒಂದು ನಿಟ್ಟಿನಲ್ಲಿ ಏನು ಕಮ್ಮಿ ಅಲ್ಲ. ಆ್ಯಂಡ್ ಇನ್ನೊಂದು ಏನಾಗುತ್ತೆ, ಒಂದು ಒಂದು ಬಿಸಿ ಹತ್ತಬೇಕು ತುಂಬ ಒಳ್ಳೆ ಪ್ಲೇಯರ್ಗಳಿಗೆ, ಆ ಒಂದು ಬಿಸಿ ಬರಬೇಕು. ಒಂದು ಇವಾಗ ಸೂಪರ್ 4 ಒಂಥರ ಅವ್ರೊಂಥರ ಇನ್ನೂ ಒಂದು ಸ್ವಲ್ಪ ಅವರೊಂದು ಲೆವೆಲ್ ಆಫ್ cricket ನ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋ ಕೆಪಾಸಿಟಿ ಇರುತ್ತೆ.
ಕರೆಕ್ಟ್.
ಎಷ್ಟೋ ಜನ ತುಂಬ ದಿಗ್ಗಜರು ಹಾಗೆ ಮಾಡೋದು, ಸುಮಾರಾಗಿರೋ ಕಡೆ ಸುಮಾರಾಗಿ ಆಡ್ತಾರೆ. ಇವಾಗ ಡೇವಿಡ್ ಗೋವರ್ ಅಂತ ಇದ್ರು, ಅವ್ರು ಕೌಂಟಿ cricket ಪ್ರತಿಯೊಂದು ಫೇಲ್ಯೂರು, ಟೆಸ್ಟ್ ಬಂದ ತಕ್ಷಣ 100.
ಹ್ಮ್ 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 ಓಕೆ.
ಅದು ಒಂಥರ ಯಾರಿಗೂ ನೋಬಡಿ can answer that. ಅವ್ರು ಕೌಂಟಿ cricket ಮೇಲೆ ಅವ್ರನ್ನೇನಾರು ತೊಗೊಳಕ್ಕೆ ಚಾನ್ಸೇ ಇಲ್ಲ, ಯಾಕೆಂದರೆ ಪ್ರತಿಯೊಂದು ಫೇಲ್ಯೂರ್ ಆಗ್ತಾಯಿತ್ತು.
ಹ್ಮ್ ಹ್ಮ್ ಹ್ಮ್
ಯಾವುದೋ ಒಂದು ಟೈಮಲ್ಲಿ ಬಂದರು, ಅದಾದಮೇಲೆ ವಾಪಸ್ ಅವ್ರು ಹೋದಾಗ ಕೌಂಟಿ cricket ಆಡ್ತಾ ಇರಲಿಲ್ಲ ಸರಿಯಾಗಿ, ಟೆಸ್ಟಿಗೆ ಬಂದರೆ ಸೂಪರಾಗಿ ಆಡೋರು.
ಹ್ಮ್ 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 ಓಕೆ.
ಸೊ ಆ ಥರ ಒಂದು ಕೆಲವರು ಆ ಒಂದು ಸ್ಥಾನಕ್ಕೆ ಬಂದಾಗ, ಆ ಒಂದು cometh the hour cometh the man ಅಂತ ಹೇಳ್ತಾರೆ, ಆ ಒಂದು ಸಮಯಕ್ಕೆ ಬಂದಾಗ ತುಂಬ ಚೆನ್ನಾಗಿ ಆಡೋಕ್ಕೆ ಶುರು ಮಾಡ್ತಾರೆ.
ಹ್ಮ್
Maybe today is the day, ನೋಡೋಣ. ಬುಮ್ರಾ ಇವತ್ತು ಬುಮ್ರಾ ಸ್ಪೆಷಲ್ ನೋಡಿದ್ರು ನೋಡ್ಬೋದು.
ಎಸ್ ಎಸ್ ವೈಷ್ಣವಿ ಅವರೇ, ಈ ಹಿಂದೆ pakistan india ಅಂತ ಬಂದಾಗ ಅಲ್ಲಿ ನಮ್ಮ ರೋಹಿತ್ ಶರ್ಮಾ ಜೊತೆಗೆ ಚೇಸ್ ಮಾಸ್ಟರ್ ನಮ್ಮ ವಿರಾಟ್ ಕೊಹ್ಲಿ ಇರ್ತಾ ಇದ್ರು.
ಹೌದು.
ಇವತ್ತು ಅವರಿಬ್ಬರು ಇಲ್ಲ. ಸೊ ಮಿಸ್ ಮಾಡ್ಕೊಳ್ತಿದ್ದೀರಾ ಅವ್ರನ್ನ?
ತುಂಬ ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ. ಅವರಿಬ್ಬರು ಎಂಥ ಸ್ಟ್ರಾಂಗ್ ಪ್ಲೇಯರು ನಮ್ಮ india ಟೀಮ್ಗೆ.
ಹೌದು. ಹ್ಮ್
ಯಾವುದೇ cricket ಮ್ಯಾಚ್ ತೊಗೊಂಡ್ರು ಅಲ್ಲಿ ವಿರಾಟ್ ಕೊಹ್ಲಿ ಇದ್ದೇ ಇರ್ತಾರೆ.
ಹ್ಮ್
ಸೊ ಅವರು ನನಗೆ favourite player. So one of the favourite player.
okay.
So ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ. ಅವ್ರು ಇರಬೇಕಾಗಿತ್ತು. ಅವ್ರು ಇದ್ದಿದ್ರೆ ಇನ್ನೂ ಒಂದು ಶಕ್ತಿ
ಜೊತೆಗೆ ಇನ್ನೂ ಒಂದಿಷ್ಟು ಕ್ರೇಜ್ ಜಾಸ್ತಿ ಇರೋದು.
ಕ್ರೇಜ್ ಜಾಸ್ತಿ ಇರ್ತಾಯಿತ್ತು.
ಎಸ್ ಸುನಿಲ್ ಸರ್, ಈಗ ಇಂಟ್ರೆಸ್ಟಿಂಗ್ ವಿಚಾರ ಏನು ಅಂತ ಅಂದರೆ, ಸೂರ್ಯಕುಮಾರ್ ಯಾದವ್ ಕ್ಯಾಪ್ಟನ್ ಆಗಿ ಸಕ್ಸಸ್ ಆಗ್ತಾ ಇದ್ದಾರೆ T20ಲಿ.
ಸೊ.
ಸೊ ಒಂದು ಲೆಕ್ಕದಲ್ಲಿ ಅವ್ರಿಗೂ ಕೂಡ ಇನ್ನೇನು ನಿವೃತ್ತಿ ಅಂಚಿನಲ್ಲಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಯಾರನ್ನ ಕ್ಯಾಪ್ಟನ್ ಆಗಿ ನೋಡ್ತಾ ಇದ್ದೀರಾ ಮುಂದೆ T20? ಯಾಕೆ ಅಂತ ಅಂದರೆ ಈ T20 team ಕೇವಲ ಏಷ್ಯಾ ಕಪ್ನಲ್ಲಿ ಮಾತ್ರ ಅಲ್ಲ, ಇದು ಮುಂದಿನ ಭವಿಷ್ಯದ T20 ವಿಶ್ವಕಪ್ನಲ್ಲೂ ಕೂಡ ನೋಡ್ತಾ ಇದ್ದಾರೆ.
ಮೋಸ್ಟ್ಲಿ ವರ್ಲ್ಡ್ ಕಪ್ವರೆಗೂ ಸೂರ್ಯಕುಮಾರ್ ಯಾದವ್ ಇರ್ತಾರೆ ಕ್ಯಾಪ್ಟನ್ ಆಗಿ.
ಓಕೆ ಓಕೆ ಹಾಂ
ಯಾಕಂದ್ರೆ ತುಂಬ ದಿನಗಳು ಉಳಿದಿಲ್ಲ ವರ್ಲ್ಡ್ ಕಪ್ಗೆ, ಅಷ್ಟು ನಡುವೆ ಎಕ್ಸ್ಪೆರಿಮೆಂಟ್ ಮಾಡುವ ಸಾಧ್ಯತೆಗಳು ತುಂಬ ಕಡಿಮೆ ಇದೆ.
ಹ್ಞೂ ಹ್ಞೂ
ಆಮೇಲೆ ಪರ್ಫಾರ್ಮೆನ್ಸು ಫಿಟ್ನೆಸ್ ಕಂಪೇರ್ ಮಾಡ್ತಾಯಿದ್ರೆ Suryakumar Yadav is very fit player.
Correct.
Fielding ತುಂಬ ಚೆನ್ನಾಗಿದೆ, ಆ್ಯಸ್ ಎ ಲೀಡ್ ಕ್ಯಾಪ್ಟನ್ ಆಗಿ ತುಂಬ ಚೆನ್ನಾಗಿ ಲೀಡ್ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ
ಆ ನಿಟ್ಟಿನಲ್ಲಿ ನೋಡ್ತಾ ಇದ್ದರೆ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ T20ಗೆ ರಿಟೈರ್ಮೆಂಟ್ ತೊಗೊಂಡಿರೋದು ನನಗೆ ಅಷ್ಟು ಆಶ್ಚರ್ಯ ಅನಿಸ್ತಾ ಇಲ್ಲ. ಯಾಕಂದರೆ ವರ್ಲ್ಡ್ ಕಪ್ ಗೆದ್ದರು, ಅವ್ರಿಗೊಂದು ಆಸೆ ಇತ್ತು ವರ್ಲ್ಡ್ ಕಪ್ ಗೆಲ್ಲಬೇಕಂತ, ಗೆದ್ಮೇಲೆ ರಿಟೈರ್ಮೆಂಟ್.
ಹಾಂ
ಅದು ಟೆಸ್ಟಿಗೆ ರಿಟೈರ್ಮೆಂಟ್ ತೊಗೊಂಡಿದ್ದಿಲ್ಲ Virat Kohli.
Hmm ಹೌದು,
Is the test darling ಅವರು. ಏನಾದರೂ ಟೆಸ್ಟ್ಗೆ ಏನಾದರೂ ಮಾಡೆಲ್ ಪ್ಲೇಯರ್ ಇದ್ದರೆ ಅದು ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ.
ಅವ್ರ ಸಂಬಂಧ ಟಿಕೆಟ್ಗಳು ಸೇಲ್ ಆಗ್ತಾಯಿದ್ವು. ಇಂಗ್ಲೀಷ್ ಪ್ಲೇಯರ್ಸ್, ಇಂಗ್ಲೀಷ್ ಇಡೀ ಮೀಡಿಯಾ ಕೇಳ್ಕೊಂತ ಕೊಹ್ಲಿ ಅಟ್ಲೀಸ್ಟ್ ಇದೊಂದು ಸೀರೀಸ್ ಬರಲಿ ಅಂತ.
ಹ್ಮ್ ಹ್ಮ್ ಹ್ಮ್
ಆ ಮಟ್ಟದ ಒಂದು ಟೆಸ್ಟ್ ಕ್ರೇಜ್ ಇತ್ತು. ಅದು ಟೆಸ್ಟಿಗೆ ಹೊಸ ಒಂದು ಮರುಜನ್ಮ ಕೊಟ್ಟಿದ್ರಲ್ಲಿ ಮುಖ್ಯ ಕಾರಣ ವಿರಾಟ್ ಕೊಹ್ಲಿ ಒಬ್ಬರು.
ವಿರಾಟ್ ಕೊಹ್ಲಿ.
ಚೇಸ್ ಮಾಡೋದು ಹೇಗೆ ಏನು ಅಂತ.
ಹೌದು ಹೌದು ಹೌದು
ಅಲ್ಲಿ ಅವ್ರು ರಿಟೈರ್ಮೆಂಟ್, ಅಷ್ಟು ಫಿಟ್ನೆಸ್ ಇದ್ದು ಬ್ಯಾಟಿಂಗ್ ಫಾರ್ಮ್ ಇದ್ದು ರಿಟೈರ್ಮೆಂಟ್ ತೊಗೊಂಡಿದ್ದು ನಿಜವಾಗ್ಲೂ ಆಶ್ಚರ್ಯ ಅದು.
ಸರ್, ಮೊನ್ನೆ ಹೌದು, ಈಗ pakistan ವಿರುದ್ಧ ಮ್ಯಾಚ್ ಅಂತ ಬಂದಾಗ ಟಿಕೆಟ್ ಇನ್ನೂ ಕೂಡ ಇದ್ವು ಅಂತ ಕೇಳ್ಪಟ್ವಿ, ಸ್ಟೇಡಿಯಂ ಫುಲ್ ಆಗಿರಲಿಲ್ಲ ಅಂತ,
ಇಲ್ಲ ಇಲ್ಲ, ಫಸ್ಟ್ ಮ್ಯಾಚಲ್ಲಿ ತುಂಬ ಟಿಕೆಟ್ಗಳು ಖಾಲಿ ಇದ್ದು.
ಖಾಲಿ ಇತ್ತು. ಸೊ ಒಂದು ಹೌದು, ರಾಜಕಾರಣ ಇದ್ದೇ ಇದೆ, ಅಥವಾ ಪಹಲ್ಗಾಮ್ ಅಟ್ಯಾಕ್ ಕೂಡ ಕಾರಣ.
ಆಮೇಲೆ ಇಂಡಿಯಾದಲ್ಲೂ TRP ಬಂದಿಲ್ಲ ಅದಕ್ಕಷ್ಟು. ಫಸ್ಟ್ india ಪಾಕ್ ಮ್ಯಾಚ್ಗೆ ಏನು ಬರ್ತಾಯಿತ್ತು ಅದು ಬಂದಿಲ್ಲ.
ಹಾಂ, ಬಂದಿಲ್ಲ, ಕರೆಕ್ಟು. ಸೊ ಒಂದು ಪಹಲ್ಗಾಮ್ ಅಟ್ಯಾಕ್ ಕೂಡ ಕಾರಣ, ಇದ್ರ ಜೊತೆಗೆ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಇಲ್ಲದೆ ಇರೋದು ಕಾರಣ ಅಂತ ಹೇಳ್ತಾರೆ ಸರ್, ಒಪ್ಕೋತೀರಾ?
ಒಂದು ವಿರಾಟ್ ಕೊಹ್ಲಿ ಇಲ್ಲದೆ ಇರೋದು ಕಾರಣನೇ. ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಅವರು ಒಂದು ಸ್ಟಾರ್ ಕ್ರೇಜ್ ಇತ್ತು, ಅಭಿಮಾನಿಗಳು ಅಟ್ರಾಕ್ಟ್ ಮಾಡ್ತಾಯಿದ್ರು.
ಹ್ಮ್ ಹೌದು. ಹ್ಮ್
ಇನ್ನೊಂದು ಮುಖ್ಯ ಕಾರಣ ಅಂದರೆ pakistan ಟೀಮ್ ವೀಕ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಜೊತೆ ಆಡ್ಬೇಕಾದ್ರೆ ಇಂಡಿಯಾದ್ರಾಗ ಆ ಮಟ್ಟದ ಇದಿಲ್ಲ. ಆಮೇಲೆ ಪೆಹಲ್ಗಾಮ್ ಆದ ನಂತರ ಏನು ದೇಶದಲ್ಲಿ ಒಂದು ಮೂಮೆಂಟ್ ಶುರುವಾಯಿತು, india pakistan ಮ್ಯಾಚ್ ಆಡಬಾರ್ದು, ಎಲ್ಲನೂ ಬಹಿಷ್ಕಾರ ಮಾಡಿ ಅಂದಮೇಲೆ ಇದನ್ನು ಮಾಡಬೇಕಂತ.
ಹ್ಮ್ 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 ಹ್ಮ್
ಅದಕ್ಕಾಗಿ ತುಂಬ ಜನ ಫಸ್ಟ್ ಮ್ಯಾಚ್ ನೋಡಲಿಲ್ಲ.
ಹ್ಮ್ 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 ಹ್ಮ್
ವಾಲಂಟ್ರಿಯಾಗಿ ಅವರು ಮ್ಯಾಚನ್ನು ಬಿಟ್ಕೊಟ್ರು.
ಹ್ಮ್
ಫಸ್ಟ್ ಟೈಮ್ ನಾನು india pakistan ಮ್ಯಾಚ್ ನೋಡಲಿಲ್ಲ ಫಸ್ಟ್ ಮ್ಯಾಚ್.
ಓ ಓಕೆ.
<laughs> ಮೋಸ್ಟ್ ಪ್ರಾಬಬ್ಲಿ ಇವತ್ತು ನೋಡ್ತೀನಿ.
<laughs> ಹಾಂ
ಹೇಗಾದರೂ ಆಡ್ತಾ ಇದ್ದಾರೆ, ನಾವು ನೋಡಲೇಬೇಕು, ನೋಡ್ತಾ ಇದ್ದೀವಿ, ನಮ್ಮ ಕೆಲಸ ಅದು.
ಹ್ಮ್ ಎಸ್.
ಬಟ್ ಅದಾಗತ್ತೆ, ಒಂದು ಮನುಷ್ಯ ಒಂದು ಎಮೋಷ್ನಲ್ ಫೀಲಿಂಗ್ ಇದ್ದೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ನೀವು ಎಲ್ಲದರಲ್ಲೂ ಮಾಡ್ತೀರಾ, ಇದಕ್ಕಾದ್ರೆ ಹೊರಗಡೆ ಇಡ್ತೀರಾ ಅನ್ನೋದು ಇದೆ ಅಲ್ವಾ, ಅದನ್ನು ಜನಕ್ಕೆ ಕನ್ವಿನ್ಸ್ ಮಾಡಬೇಕು, ಯಾಕೆ ಆಡ್ತಾ ಇದೆ ಯಾಕಿಲ್ಲ ಅಂತ.
ಹ್ಮ್ ಹ್ಮ್
ICC ನಾವು ಅಕಸ್ಮಾತ್ ಏಷ್ಯಾ ಕಪ್ ಆಡಲ್ಲ ಅಂದ್ರೆ ಏನೂ ಮಾಡಲ್ಲ.
ಹ್ಮ್
ICCಗೂ ಏಷ್ಯಾ ಕಪ್ಗೆ ಏನು ಸಂಬಂಧ? ಏಷ್ಯನ್ cricket ಕೌನ್ಸಿಲ್ ಕಂಡಕ್ಟ್ ಮಾಡುತ್ತೆ.
ಹೌದು.
ಅಕಸ್ಮಾತ್ ನಾವು ಏಷ್ಯಾ ಕಪ್ ಆಡಲಿಲ್ಲ ಅಂದರೆ ನಮ್ಮನ್ನೇನು ವರ್ಲ್ಡ್ ಕಪ್ಪಿಂದ ಹೊರಗಡಲ್ಲ.
ಹ್ಮ್
ಆಮೇಲೆ ಇಡೀ ICCಯಲ್ಲಿ ಯಾರಿಗೂ ಆ ಧೈರ್ಯ ಇಲ್ಲ ಇಂಡಿಯಾನ ಹೊರಗಿಟ್ಟು cricket ಮುನ್ನಡೆಸ್ಬೇಕಂತೇಳಿ.
ಸಾಧ್ಯನೇ ಇಲ್ಲ. <laughs>
ಹೀಗಾಗಿ ಸರ್ಕಾರ ಇದರಲ್ಲಿ ತನ್ನ ನಿರ್ಧಾರ ತೆಗೆದುಕೊಳ್ಬೇಕಾದ್ರೆ ಅದನ್ನು ಬಿಟ್ಟಿದೆ, ತಾನಾಗಿ ನಿರ್ಧಾರ ತೆಗೆದುಕೊಂಡು pakistan ಮೇಲೆ ಮ್ಯಾಚ್ ಆಡಿಸೋ ಮೂಲಕ ಈ ಶೇಕ್ ಹ್ಯಾಂಡು ಇದನ್ನು ಪ್ಲೇಯರ್ ತೊಗೊಂಡ್ಕೊಳ್ಳೋ ನಿರ್ಧಾರ ಅಲ್ಲ ಇದು.
ಹ್ಮ್ ಹ್ಮ್ ಅಲ್ಲ.
ಅಷ್ಟು ಧೈರ್ಯ ಪ್ಲೇಯರ್ಸ್ಗಳಿಗಿಲ್ಲ, ಅವರು ಎಂದೂ ತೋರಿಸಿಲ್ಲ.
ಹ್ಮ್ ಹ್ಮ್
ಯಾಕಂದರೆ ಸಮಾಜದಲ್ಲಿ ಏನು ನಡೀತಾ ಇದೆಯಾ ಅದಕ್ಕೆ ರಿಯಾಕ್ಷನ್ನೇ ಮಾಡಲ್ಲ ಇಂಡಿಯನ್ ಕ್ರಿಕೆಟರ್ಸು ಅಥವಾ ಫಿಲ್ಮ್ ಸೆಲೆಬ್ರಿಟೀಸು.
ಹೌದು. ಹ್ಮ್
ತುಂಬ ಭಯದಿಂದ ಬದುಕ್ತಾ ಇದ್ದಾರೆ. ಏನು ಗೌರ್ಮೆಂಟ್ ಇದೆ ಅದ್ರ ಪರವಾಗಿ ಮಾತಾಡ್ತಾ ಇದ್ದಾರೆ.
ಹ್ಮ್
ಹೀಗಾಗಿ ಆ ಶೇಕ್ ಹ್ಯಾಂಡ್ ಇದನ್ನು ಅದು ಸರ್ಕಾರದಿಂದ ಬಂದಿದೆ, ಅಂದರೆ ಸರ್ಕಾರ ನಿಯೋಜಿಸಿದ ವ್ಯಕ್ತಿಗಳಿಂದಲೇ ನಿರ್ಧಾರಿತವಾಗಿದ್ದದು. ಅದು ಇಡೀ ಮ್ಯಾಚ್ ಏನು ಪ್ಲ್ಯಾನ್ ಇದೆ ಅದು ಸ್ವಂತ ಡ್ರೆಸ್ಸಿಂಗ್ ರೂಮಲ್ಲಿ ಡಿಸೈಡ್ ಆಗಿದೆ.
ಹ್ಮ್.